ಎದ್ದು ನಿಂತ್ಕೊಂಡು ಅಧ್ಯಕ್ಷರೇ ಅಂತ ಇದೀನಿ ಅಷ್ಟೇ. ಅಂತದ್ದಂಗೆನೆ ಇವ್ರಿಗೆ ಯಾರ್ಯಾರು ಮೊದಲೇ ಪ್ರೇರಣೆ ಮಾಡಿ ಯಾವ ಕಾಣದ ಕೈಗಳಿಗೆ ಇವ್ರಿಗೆ ಹೇಳ್ಕೊಟ್ಟಿದ್ರೋ ಗೊತ್ತಿಲ್ಲ. ಏಕ್ಟುಮು ಯಾರು ಏಕ್ಟುಮೆ ಏಯ್ ರಾಗಿ ಕಳ್ಳ ಅಂತ ಶುರು ಮಾಡಿ, ಅದೆಂಥದ್ದು ಕೊಬ್ಬರಿ ಕಳ್ಳ, ರಾಗಿ ಕಳ್ಳ, ಚೂರಿ ಹಾಕೇನೆ, ಅದಾಕೇನೆ, ಇದಾಕೇನೆ ಬರ್ಕೊಂಬಿಟ್ಟಾರೆ. ಅವರು ಹೇಳ್ತಾವ್ರೆ, ಇವ್ರು ಕೂಗ್ತಾವ್ರೆ. ಅದರಲ್ಲಿ ಮೂರೇ ಜನ, ಮೂರ್ನಾಲ್ಕು ಜನ ಕೂಗ್ತಿದ್ರು, ಇನ್ನೆಲ್ಲ ಕುಣಿತಿದ್ರು, ತಕ್ಕ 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 ಕುಣಿತಾ ಇದ್ರು. ನಾನು ಅಲ್ರಪ್ಪ, ನಾನು ಮಾತಾಡುವಾಗ ಯಾಕೆ ಹಿಂಗೆ ನನ್ನ ವೈಯಕ್ತಿಕವಾಗಿ ಯಾಕೆ ತಗೋತೀರಿ? ನಂದೇನು 69ರಲ್ಲಿ ನನ್ನ ಮೇಲೆ ಚರ್ಚೆ ಇತ್ತ? ನನ್ನ ಮೇಲೆ ತರೋದಾದ್ರೆ ತನ್ನಿ ಚರ್ಚೆನ, ನನ್ನ ಮೇಲೆ ಯಾಕೆ ನೀವು ಈ ಥರ ಧಿಕ್ಕಾರ ಕೂಗ್ತೀರಿ? ಅಲ್ಲ, ವೈಯಕ್ತಿಕ ನಿಂದನೆ ಯಾಕೆ ಮಾಡ್ತಾ ಇದ್ರಿ ಅಂತೇಳಿ ಅಧ್ಯಕ್ಷರೇ ಹೇಳಿ ನನ್ನನ್ನು ಯಾಕೆ ಹಿಂಗೆ ಅವ್ಯಾಚ್ಯ ಶಬ್ದಗಳಿಂದ ಬೈತಾ ಇದ್ದಾರೆ? ಇವು ಕಳ್ಳ ಅನ್ನೋದು, ದರೋಡೆಕೋರ ಅನ್ನೋದು, ಚುರಿ ಹಾಕಿದ ಅನ್ನೋದು, ಏನೋ ಮಾಡೇನೆ ಅನ್ನೋದು, ಇವೆಲ್ಲ ಇವಲ್ವಾ ಅಂತೇಳಿ ನಾನು ಕೇಳಿದೆ. ಕೇಳಿದ್ರು ಅವ್ರೇನು ನಿಲ್ಲಿಸ್ಲಿಲ್ಲ. ನಾನು ಇವರು ಯಾವಾಗ ಮಿತಿಮೀರಿ ಕಾಲ್ಗಂಟೆ ನಾನು ಏನೇನೋ ಮಾಡಿ ಮಾತಾಡಿದೆ, ಮಾತಾಡಕ್ ಬಿಡ್ಲೇ ಇಲ್ಲ. ಮಾತಾಡಕ್ ಬಿಡ್ಲಿಲ್ಲ ಅನ್ನೋದ್ರ ಜೊತೆಗೆ ತಕ ತಕ ತಕ್ಕನೆ ನಾನು ಅವರ ಕುಣಿತಾ ಇದ್ದ ಜಾಗಕ್ಕೂ ನನಗೂ ಒಂದು ಮಾರು ದೂರ ಅಷ್ಟೇ, ನಾನೆಲ್ಲ ಫ್ರಂಟಲ್ಲಿ ಅಲ್ಲೇ ಬಂದು ತಕ ತಕ ತಕ್ಕನ ಕುಣಿತಾ ಇದ್ದೆ. ಏನು ಒಬ್ಬ ಮೈಕ್ ನಂಗೆ ಮಾಡ್ಕೊಂಡವನೆ ಸಲಗಾರ ಅಂತ MLA, ಹಿಂಗೆ ಮೈಕ್ ಮಾಡ್ಕೊಂಡು ಕಾಗಿ ಕದ್ದ ಕಳ್ಳ ಕಳ್ಳ, ಇದು ಈ ಯಾವುದೋ ಫಂಕ್ಷನಲ್ಲಿ ಮಾಡ್ತಾರಲ್ಲ ಆ ಥರ ಕೂಗೋದ. ಇದಕ್ಕೆ ನನಗೂ ಸ್ವಲ್ಪ ಮೆಂಟಲ್ ಸ್ವಲ್ಪ ತಾಳ್ಮೆ ಕಳ್ಕತ್ತು. ಏನು ಮಾಡ್ಬೇಕು ಇವರಿಗೆ, ಯಾವ ಪದ ಉಪಯೋಗಿಸ್ಬೇಕು? ನಾನು ಹೋಗಿ ಅಲ್ಲಿ ಇಲ್ಲ ಕಣ್ರಪ್ಪ ನಿಮ್ಮ ಕೈ ಮುಗಿತೀನಿ, ನನ್ನ ಮೇಲೆ ಕೂಗಬೇಡಿ ಅಂತ ಹೇಳ ನಾನು. ಇದು ಪ್ರಜಾಪ್ರಭುತ್ವದಲ್ಲಿ ನಡೀತಕ್ಕಂಥದ್ದು. ಇಡೀ 20 ವರ್ಷ ನಾನು ಸದನದಲ್ಲಿ ಕೂತಿದ್ದೀನಿ, ಒಂದು ದಿವಸ ಇಂಥ ಒಬ್ಬ ಭಾಷಣಕಾರನ ಮೇಲೆ ನಿಂದನೆ ಮಾಡಿದಂಥದ್ದಿಲ್ಲ. ಮಾಡ್ತಾರೆ ಅವ್ರು, ಏನಾದ್ರು ಒಂದು ನಿಮಿಷ ಅಂತ ಹೇಳ್ತಾರೆ, ಅವ್ನು ಕೂತ್ಕೊಂಡಾಗ ನೀವ್ ಹಿಂಗ್ ಮಾಡಿರ್ಲಿಲ್ವೋ ಅಂತ ಕೇಳ್ತಾರೆ. ಆದ್ರೆ ನಿಂದನೆ, ನಾನೇನು ಇವ್ರು ಕಳ್ತನ ಮಾಡಿದೆ ಅಂತ ಭಾಷಣ ಮಾಡ್ತಿದ್ನ? ಮಹಾತ್ಮ ಗಾಂಧೀಜಿಯವರು ತಂದಂತ ಗ್ರಾಮ ಸ್ವರಾಜ್ಯದ ಬದುಕಿಗೆ ಯಾವ ಬುನಾದಿಯನ್ನು ಹಾಕಿದ್ರು ನಾನು ಮನಮೋಹನ್ ಸಿಂಗ್ ಅವರು ಮಾಡಿ ಮಾಡಿ ಇದು ಮಾಡಿದ್ರು. ಅದರಲ್ಲಿ ನಾನು ಎಲ್ಲರನ್ನೂ ಏನು ಇದು ಮಾಡಲಿಲ್ಲ, ಟಾರ್ಗೆಟ್ ಮಾಡಲಿಲ್ಲ. ನನ್ನ ಬಗ್ಗೆ ಯಾರು ಅವ್ರು ಕೂಗ್ತಿದ್ರು ಕುಣಿತಿದ್ರು ಅವ್ರು ಹೆಂಗಾರ ಕುಣ್ಕೊಳ್ಳಿ. ಇದು ಧರಣಿ ಅಂದ್ರೆ ಏನು? ಧರಣಿ ಸತ್ಯಾಗ್ರಹ ಭೂಮಿ ಮೇಲೆ ಕೂತ್ಕೋಬೇಕು, ಭೂಮಿ ಮೇಲೆ ಕುರ್ಚಿ ಮೇಲೆ ಕೂರೋದಲ್ಲ, ಭೂಮಿ ಮೇಲೆ ಕೂತ್ಕೊಂಡು ಧರಣಿ ಮಾಡಬೇಕು. ಧರಣಿ ಮಾಡುವಾಗ ಯಾರ ಮೇಲೆ ನಿರ್ಣಯವನ್ನು ತಂದಿರ್ತಾರೆ ಅವ್ರ ಮೇಲೆ ಸರ್ಕಾರದ ವಿರುದ್ಧ ಏನಾರ ಕೂತ್ಕೊಳ್ಳಿ. ನನ್ನನ್ನ ವೈಯಕ್ತಿಕವಾಗಿ ನನ್ನನ್ನು ಕಳ್ಳ ಅಂದ್ರಲ್ಲ, ಇವ್ರು ಸಾಬೀತು ಮಾಡ್ತಾರೆ ಹಂಗಾರೆ. ಕೊಬ್ಬರಿ ಕಳ್ಳ ಅಂದಾರಲ್ಲ, ನಿಮ್ಗೆ ಗೊತ್ತಿಲ್ಲ ನಾನು ಕೊಬ್ಬರಿಗೆ ಎಷ್ಟು ಹೋರಾಟ ಮಾಡಿ ಬೆಳಗಾಮದೆ ಅಲ್ಲಿ ಯಾವ ಅಧಿವೇಶನದಲ್ಲೂ ಬೆಂಬಲ ಬೆಲೆ ಕೊಡಿಸಿ ಅದನ್ನೆಲ್ಲ ಹೆಂಗೆ ರೈತರಿಗೆ ನಾನು ನ್ಯಾಯ ಕೊಡಿಸಿದ್ದೀನಿ ಅನ್ನೋದನ್ನು ನಿಮ್ಮ ಪತ್ರಿಕೆಗಳಲ್ಲೇ ಬರ್ತಿದ್ದೀರಿ. ಶಿವಲಿಂಗೇಗೌಡ ಕೊಬ್ಬರಿಗೋಸ್ಕರ ಹೋರಾಟ ಮಾಡಿದ ಬೆಂಬಲ ಬೆಲೆಗೆ ಅಂತ. ಕೊಬ್ಬರಿ ಕಳ್ಳ ಅಂದ್ರೆ ಏನು? ನಾನು ಯಾರ ಮನೆ ಕೊಬ್ಬರಿ ಕದಿಯಕ್ಕೆ ಹೋಗಿದ್ದೀನಿ? ಯಾರೋ ಕದ್ದಿದ್ದೀನಿ? ರಾಗಿ ಕಳ್ಳ ಅಂತೇಳಿ ಹಿಂದೆ ಇದೇ ರವಿಕುಮಾರ್ ಅವರು ಬಂದು ಹೇಳಿ ಅರಸೀಕೆರೆನಲ್ಲಿ, ನಾನು ಬನ್ನಿ ಧರ್ಮಸ್ಥಳಕ್ಕೆ ನಾನು ಬರ್ತೀನಿ, ನೀವು ಬನ್ನಿ ಸತ್ಯ ಮಾಡಕ್ಕೆ ಅಂದಾಗ ಬರಲೇ ಇಲ್ಲ. ನಾನೇ ಹೋಗಿ ನಮ್ಮ ಜನ ಕಟ್ಕೊಂಡು ಸತ್ಯ ಮಾಡಿ ಬಂದೆ. ಈ ರೀತಿ ಇದನ್ನ ಎಲ್ಲೋ ಇಟ್ಕೊಂಡು ಇದನ್ನ ಯಾರು ಹಿನ್ನೆಲೆ ಇದೆ, ಯಾರು ಇದಕ್ಕೆ ಪ್ರಚೋದನೆ ಮಾಡಿದ್ದಾರೆ, ಯಾರು ಇದಕ್ಕೆ ಇವನ್ನೆಲ್ಲ ಈ ಪಾಪ ಬಿಜೆಪಿಯವರಿಗೆ ಗೊತ್ತುತ್ತೋ ಗೊತ್ತಿಲ್ಲೋ, ಯಾರು ಕೊಟ್ಟರು ಇವೆಲ್ಲನೂ, ಯಾತಕ್ಕೆ ನನ್ನ ಮೇಲೆ ಹಂಗೆ ಕೂಗ್ಸಿದ್ರು, ನನ್ನ ಮೇಲೆ ನಿಂದನೆ, ವೈಯಕ್ತಿಕ ನಿಂದನೆ ಮಾಡೋದಕ್ಕೆ ಈ ಸಂವಿಧಾನದಲ್ಲಿ ಅದು ಅಸೆಂಬ್ಲಿನಲ್ಲಿ ಇದೆಯಾ? ಅದು ಸ್ವಲ್ಪ ನಾನು ಇದನ್ನೇ ಪ್ರಶ್ನೆ ಕೇಳೋದು. ಅವ್ರು ಆ ರೀತಿ ಮಾತಾಡಿದ್ರೆ ನನ್ನ ಭಾಷಣ ನನಗೆ 15 ನಿಮಿಷ ಕೊಡ್ತಿದ್ರು, 20 ನಿಮಿಷ ಕೊಡ್ತಿದ್ರು, ನನ್ನ ಭಾಷಣ ನಾನು ಮಾಡಿ ನಾನು ಮುಗಿಸ್ತಿದ್ದೆ. ಅವ್ರು ಕೂಗಿ ಡಿಸ್ಟರ್ಬೆನ್ಸ್ ಮಾಡೋದು ಅದು ಸ್ವಾಭಾವಿಕ, ಮಾಡ್ತಿರಲಿಲ್ಲ ಯಾರುವೇ. ಇವರೇ is the first ಇದನ್ನ ಸದನದಲ್ಲಿ ಹುಟ್ಟಾಕ್ತಾರೆ. ಅದರಲ್ಲೂ ಒಬ್ಬ ವ್ಯಕ್ತಿನ ಸಂಬಂಧ ಪಡದೇ ಇರತಕ್ಕಂಥ ಒಬ್ಬ ಶಾಸಕನ ನನ್ನ ನಿಂದನೆ ಮಾಡಿರ್ತಕ್ಕಂಥದ್ದು, ಅವಹೇಳನ ಮಾಡಿರ್ತಕ್ಕಂಥದ್ದು ರಾಜಕೀಯ ಇತಿಹಾಸದಲ್ಲೇ ಫಸ್ಟ್. ನಮಗೆಲ್ಲ ಹೇಳ್ತಾರೆ, ಇಲ್ಲ ಇದು ಈ ರೀತಿ ಅವ್ರು ನಡ್ಕೊಂಡು ಸರಿ ಇಲ್ಲ ಅಂತ. ಆ ಅವ್ರು ನಡ್ಕೊಂಡಂಥ ರೀತಿ ಕರ್ನಾಟಕ ರಾಜ್ಯ ಜನತೆ ತಿಳಿಲಿಲ್ಲ, ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳ ಮುಖಾಂತರ.